Shivamogga ಜಿಲ್ಲೆ ಸಾಗರ ತಾಲೂಕಿನ ಕರೂರು ಬಾರಂಗಿ ಹೋಬಳಿ ಜನರು ಲಾಂಚನ್ನೇ ನಂಬಿಕೊಂಡಿದ್ದು, ಲಾಂಚ್ ತಿರುಗಾಟಕ್ಕೆ ಹೊಸ ಪ್ಲಾಟ್ಫಾರಂ ಮಾಡಲು ತುರ್ತು ಕಾಮಗಾರಿ ಕೈಗೊಳ್ಳಬೇಕು ಎಂದು ಶರಾವತಿ ಹಿನ್ನೀರು ಪ್ರದೇಶದ ಜನಧ್ವನಿ ಒಕ್ಕೂಟದ ಸಂಚಾಲಕ ಪ್ರಸಾದ ಪ್ರಸಾದ್ ಕೆರೈಕೈ ಸರ್ಕಾರವನ್ನು ಆಗ್ರಹಿಸಿದರು. ಸಾಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿನ ಜನರು ಲಾಂಚ್ ಅವಲಂಬಿಸಿಯೇ ಜೀವನ ಕಟ್ಟಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಶಾಶ್ವತ ತಿರುಗಾಟಕ್ಕೆ ಸೇತುವೆ ನಿರ್ಮಾಣ ಕಾಮಗಾರಿ ನಡೆಸುತ್ತಿದೆ. ಅದು ಮುಗಿಯುವವರೆಗೂ ದೈನಂದಿನ ವ್ಯವಹಾರಕ್ಕೆ, ಓಡಾಟಕ್ಕೆ ಲಾಂಚ್ ಬಳಕೆ ಅನಿವಾರ್ಯ. ಈ ವರ್ಷದ ಮಳೆಗಾಲ ಮತ್ತು ನೀರಿನ ವ್ಯವಸ್ಥೆಯಿಂದ ಈ ಲಾಂಚ್ ಸಂಪರ್ಕ ಬಹಳ ದಿನ ಇರುವುದಿಲ್ಲ. ಹೀಗಾಗಿ ವಿದ್ಯುತ್ ಉತ್ಪಾದನೆ ಕಡಿಮೆ ಮಾಡಿ ಶರಾವತಿ ಹಿನ್ನೀರಿನಲ್ಲಿ ಲಾಂಚ್ ತಿರುಗಾಟಕ್ಕೆ ನೀರನ್ನು ಉಳಿಸಬೇಕು. ಅಲ್ಲದೆ ಈ ಪ್ಲಾಟ್ಫಾರಂ ಅನ್ನು ಬದಲಿ ಜಾಗದಲ್ಲಿ ನಿರ್ಮಾಣ ಮಾಡಿ ಇನ್ನೂ ಸ್ವಲ್ಪ ದಿನ ಸಂಚಾರ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಅವರು ಶಾಸಕರಾದ ಗೋಪಾಲಕೃಷ್ಣ ಬೆಳ್ಳೂರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಂಜಯ್ಯ ಜೈನ್, ಶ್ರೀಧರ್ ಚುಟ್ಟಿನಕೆರೆ, ಶ್ರೀನಿವಾಸ್ ಗದ್ದೆಮನೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Sagara.